Dhruva Sarja ಸದ್ಯಕ್ಕೆ KD ವಿಚಾರನ ಒಂದ್ ಸ್ವಲ್ಪ ಸೈಡ್ಗಿಟ್ರೆ ಇವಾಗ ಅವರ ಮುಂದಿನ ಎರಡು ಪ್ರಾಜೆಕ್ಟ್ಗಳಿಗೆ ಗ್ರೀನ್ ಸಿಗ್ನಲ್ ಕೊಡುವ ಸಾಧ್ಯತೆ ತುಂಬಾ ಇದೆ. ಆ ಕಾಂಬಿನೇಷನ್ಗಳು ಯಾವುವು, ಸೊ ಮೇ ಬಿ ಯಾವಾಗ ಸ್ಟಾರ್ಟ್ ಆಗ್ಬೋದು, ಇವೆಲ್ಲದರ ನಾವು ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಮಾತಾಡ್ಕೊಂಬರೋಣ. ಅದಕ್ಕೂ ಮುಂಚೆ ಎಲ್ರಿಗೂ ನಮಸ್ಕಾರ ಗುರುವೆ, ಎಲ್ರಿಗೂ KD cine ಟಾಕ್ಗೆ ಸ್ವಾಗತ. ವಿಡಿಯೋನ ಕೊನೆ ತನಕ ನೋಡಿ, ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ನೀವು ಮಾಡುವಂಥ ಒಂದೇ ಒಂದು ಲೈಕಿಂದ ಈ ವಿಡಿಯೋ ಒಂದಿಷ್ಟು ಜನಕ್ಕೆ ತಲುಪುತ್ತೆ, ನನಗೂ ಕೂಡ ಒಂಚೂರು ಹೆಲ್ಪ್ ಆಗುತ್ತೆ. ಸೊ ವಿಡಿಯೋನ ಮುಂದುವರಿಸೋದಾದ್ರೆ, ಧ್ರುವ ಸರ್ಜಾ ನಮ್ಮ ಕನ್ನಡ ಇಂಡಸ್ಟ್ರಿಗೆ 2012 ಅದ್ದೂರಿ, 2014 ಬಹದ್ದೂರ್, 2017 ಭರ್ಜರಿ. ಸೊ ಅಲ್ಲಿಗೆ ಅವ್ರದ್ದೇ ಆದಂತ ಒಂದು ಫ್ಯಾಂಡಮ್, ಅವ್ರದ್ದೇ ಆದಂತ ಒಂದು ಅಭಿಮಾನಿಗಳ ಬಳಗ ಉಟ್ಕೊಂಡಿತ್ತು. ಅದು ಕೂಡ ತುಂಬಾ ದೊಡ್ಡದು. ಭರ್ಜರಿ ಸಿನಿಮಾವರೆಗೂ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಮನೆ ಮಂದಿ ಎಲ್ಲ ಕೂತು ನೋಡುವಂತ ಸಿನಿಮಾಗಳು. ಸೊ ಅಲ್ಲಿ ಅವ್ರಿಗೆ ಆಕ್ಟಿಂಗ್ ಮಾಡೋದಕ್ಕೆ ಒಂದ್ ಸ್ವಲ್ಪ ಜಾಗ, ಆ ಇನ್ನೋಸೆಂಟ್ ಡೈಲಾಗ್ಸ್, ಲೈಕ್ ಅದ್ದೂರಿ ಆಗಿರ್ಬೋದು, ಬಹದ್ದೂರ್ ಸಿನಿಮಾಗಳ ಮೂಲಕ ಫ್ಯಾಮಿಲಿ ಆಡಿಯನ್ಸ್ಗೆ, ಈ ನ್ಯೂಟ್ರಲ್ ಆಡಿಯನ್ಸ್ಗೆ ಒಂದು ತುಂಬಾ ಹತ್ರ ಆದ್ರು. ಸೊ ಆಫ್ಟರ್ ಭರ್ಜರಿ, ಪೊಗರು ಸಿನಿಮಾ, ಮಾರ್ಟಿನ್ ಸಿನಿಮಾದಿಂದ ಆ ನ್ಯೂಟ್ರಲ್ ಆಡಿಯನ್ಸ್ ಏನಿದ್ರು ಅವ್ರನ್ನ ಕಳ್ಕೊಂಡಿದ್ದಾರೆ, ಸ್ವತಃ ಅವರ ಕೈಯಾರನೆ ಕಳ್ಕೊಂಡಿದ್ದಾರೆ. ಇದನ್ನ ಅವರ ಫ್ಯಾನ್ಸ್ ಒಪ್ಕೋಬೇಕು, ಸ್ವತಃ ಧ್ರುವ ಸರ್ಜಾ ಅವರು ಕೂಡ ಒಪ್ಕೊಳ್ಳೇಬೇಕು. ಸದ್ಯಕ್ಕೆ KD ವಿಚಾರಕ್ಕೆ ಬರೋದಾದ್ರೆ, ಈ ವರ್ಷ ಖಂಡಿತವಾಗ್ಲೂ KD cinema release ಆಗಲ್ಲ. ಡಿಸೆಂಬರ್ ತಿಂಗಳು ರಿಲೀಸ್ ಆಗುತ್ತೆ ಅಂತ ಟ್ವಿಟರ್ ಅಲ್ಲಿ ಓಡಾಡ್ತಿತ್ತು, ಬಟ್ ಆಗೋದಿಲ್ಲ ಅದು. ಇವಾಗ ಜನವರಿ 9 ಬರುತ್ತೆ ಅಂತ ಹೇಳ್ತಾ ಇದ್ರು, ಜನವರಿ 9 ಕೂಡ ಬರಲ್ಲ ಅಂಡ್ ಮಾರ್ಚ್ ತಿಂಗಳು ಬರಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ KD next year mid year like June July ಅಲ್ಲಿ ಬರುತ್ತೆ ಕನ್ಫರ್ಮ್ ಅದಂತೂ. ಏನಕ್ಕೆ ಅಂತಂದ್ರೆ KVN produce ಮಾಡ್ತಿರುವ ಕಾರಣದಿಂದ KD ಸಿನಿಮಾನ KVN ಅವ್ರದ್ದು ಅಂಡ್ ವಿಜಯ್ ದಳಪತಿ ಅವರ ಕಾಂಬಿನೇಷನ್ ಅಲ್ಲಿ ಬರುವಂತ ಜನನಾಯಕನ್ ಸಿನಿಮಾ ಜನವರಿ 9 ರಿಲೀಸ್ ಆಗ್ತಾ ಇದೆ. ಅಂಡ್ ಆಫ್ಟರ್ 2 months KVN ಅವರು ಪ್ರೊಡ್ಯೂಸ್ ಮಾಡ್ತಾ ಇರುವ ಯಶ್ ಅವರ ಸಿನಿಮಾ ಟಾಕ್ಸಿಕ್ ರಿಲೀಸ್ ಆಗ್ತಾ ಇದೆ. ಸೊ ಇದನ್ನೆಲ್ಲ ನೋಡ್ಕೊಂತಾ ಇದ್ರೆ KD cinema may be June July ಅಲ್ಲಿ ಬರುತ್ತೆ ನೆಕ್ಸ್ಟ್ ಇಯರ್. ಸೊ ಇದು ಕೂಡ ಹೈಯೆಸ್ಟ್ ಏನಂತಾರೆ ಬಜೆಟ್ ಇರುವಂತಹ ಸಿನಿಮಾ, ಪ್ಯಾನ್ ಇಂಡಿಯಾ ಸಿನಿಮಾ ಆದ ಕಾರಣದಿಂದ ಒಂದು ಒಳ್ಳೆ ದಿನಾಂಕ ನೋಡ್ಕೊಂಡು ಒಂದು ಪ್ರಾಪರ್ ಸಿನಿಮಾ ರೆಡಿ ಮಾಡ್ಕೊಂಡು ಪ್ರೇಮ್ ಅವರು ಆರಾಮಾಗಿ ಬರ್ಲಿ. KD ಸಿನಿಮಾನ ಒಂಚೂರು ಸೈಡ್ಗೆ ಇಟ್ರೆ, ಅಂಡ್ ಓಪನ್ ಆಗಿ ಹೇಳ್ತೀನಿ, KD ವಿಚಾರದಲ್ಲಿ ನಾನು ಆನೆಸ್ಟ್ ಆಗಿ ಹೇಳ್ಬೇಕಂದ್ರೆ ಪರ್ಸ್ನಲಿ ನನಗೆ KD cinema ಮೇಲೆ ಯಾವುದೇ ರೀತಿಯ ಹೋಪ್ ಇಲ್ಲ, ನನಗೆ ನಿಜವಾಗ್ಲೂ ನಂಬಿಕೆ ಇಲ್ಲ. If case cinema ಚೆನ್ನಾಗಿದ್ರೆ I really happy, cinema ನೋಡೋದಕ್ಕೆ ತುಂಬಾ ಖುಷಿ ಪಡ್ತೀನಿ. ಕಾದ್ ನೋಡೋಣ. ಇವಾಗ ಧ್ರುವ ಸರ್ಜಾ ಅವರು ಒಂದೆರಡು ಪ್ರಾಜೆಕ್ಟ್ ಗಳಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದಾರಂತೆ. ಆ ಕಾಂಬಿನೇಷನ್ ಯಾವುದು? ಆ ಮೊದಲ ಕಾಂಬಿನೇಷನ್ ಬಂದ್ಬಿಟ್ಟು ರೀಸೆಂಟ್ ಆಗಿ ನೀವೆಲ್ಲ ಕೆರೆಬೇಟೆ ಸಿನಿಮಾನ ನೋಡೇ ಇರ್ತೀರ ಅಂತ ಅನ್ಕೊಳ್ತೀನಿ. ಕೆರೆಬೇಟೆ ಸಿನಿಮಾದ ಡೈರೆಕ್ಟರ್ ಆದಂತ ರಾಜ್ಗುರು ಅವರು ಧ್ರುವ ಸರ್ಜಾ ಅವರಿಗೆ ಡೈರೆಕ್ಟ್ ಮಾಡ್ತಾ ಇದಾರಂತೆ. ರಾಜ್ಗುರು ಅವರು ಸ್ಟೋರಿ ಟೆಲ್ಲಿಂಗ್ ಆಗಿದೆ, ಧ್ರುವ ಸರ್ಜಾ ಅವ್ರಿಗೂ ಆ ಸ್ಟೋರಿ ಇಷ್ಟ ಆಗಿದೆ ಅಂತೆ, ಗ್ರೀನ್ ಸಿಗ್ನಲ್ ಕೊಟ್ಟಿದಾರಂತೆ. ಸೊ ಇದೆಲ್ಲ ಇನ್ನು ಹಂತಕ್ಕಂತೆ ಮೇಲಿದೆ. ಮೇ ಬಿ ಇದು 99.9% ಚಾನ್ಸಸ್ ಇದೆ. ಸೊ ಕಾದ್ ನೋಡೋಣ, ಎಲ್ಲದಕ್ಕೂ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಬಂದ್ರೆ ಮಾತಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇವಾಗ ನಮ್ಮ ಧ್ರುವ ಅಣ್ಣವರು ಒಂದ್ ಸ್ವಲ್ಪ ಟ್ರ್ಯಾಕಿಗೆ ಬರ್ತಾ ಇದ್ದಾರೆ, ಲೈಕ್ ಸ್ಟೋರಿ ಸೆಲೆಕ್ಷನ್ ಅಲ್ಲಿ ಅಂತ ಅನ್ಕೊಂತಾ ಇದೀನಿ. ಸೊ ಈ ಸ್ಟೋರಿ ಬಂದ್ಬಿಟ್ಟು ಒಂದು ಪ್ಯೂರ್ ರೂಟೆಡ್ ರೂರಲ್ ಕ್ಯಾರೆಕ್ಟರ್ ಅಲ್ಲಿ ನಮ್ಮ ಧ್ರುವ ಸರ್ಜಾ ಅವರು ಕಾಣಿಸ್ಕೊಳ್ತಾರಂತೆ. ಸೊ ನಾನಂತೂ ತುಂಬಾ ವೇಟಿಂಗ್ ಅಲ್ಲಿದ್ದೀನಿ. ಒಂದು ಒಳ್ಳೆ ಕೂಲ್ ಪಾತ್ರದಲ್ಲಿ ಧ್ರುವ ಸರ್ಜಾ ಅವ್ರನ್ನ ನೋಡೋದಕ್ಕೆ ತುಂಬಾ ದಿನ ಆಗೋಯ್ತು. ಒಂದು ಆರಾಮ್ಸಾಗಿ ಕೂಲ್ ಆಗಿರೋ ಪಾತ್ರನ ನೋಡಿ. ಸೊ ಕಾದ್ ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಇನ್ನೊಂದು ಸೆಕೆಂಡ್ ಕಾಂಬಿನೇಷನ್ ಬಂದ್ರೆ ರಿಯಲಿ ಎಕ್ಸೈಟ್ ಮಾಡಿದಂತ ನ್ಯೂಸ್ ನನಗಿದು. ತುಂಬಾ ತುಂಬಾ ಖುಷಿ ಆದ ಗುರುವೆ. ಈ ತರ ಕೊಲಾಬ್ರೇಷನ್ಗಳು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಆಗ್ತಾನೆ ಇರಬೇಕು. ಸೊ ಆ ಕಾಂಬಿನೇಷನ್ ಬಂದ್ಬಿಟ್ಟು ನಮ್ಮ 777 ಚಾರ್ಲಿ ಸಿನಿಮಾದ ಡೈರೆಕ್ಟರ್ ಆದಂತ ಕಿರಣ್ ರಾಜ್ ಅವರ ಜೊತೆ ಧ್ರುವ ಸರ್ಜಾ ಅವರು ಸಿನಿಮಾ ಮಾಡ್ತಿದಾರಂತೆ. ಇದು 9999% ಚಾನ್ಸಸ್ ಇದೆ. ಖಂಡಿತವಾಗ್ಲೂ ಈ ಸಿನಿಮಾ ಸೆಟ್ ಇರುವ ಚಾನ್ಸಸ್ ಇದೆ. ಸೊ ಇವಾಗ ನಾ ಸದ್ಯಕ್ಕೆ ಕಿರಣ್ ರಾಜ್ ಅವರು ಒಂದು ಹಾರರ್ ಸಿನಿಮಾದಲ್ಲಿ ಬ್ಯುಸಿ ಇದ್ದಾರೆ ಅಂತ ಕೇಳ್ಪಟ್ಟಿದೀವಿ. ಸೊ ಅದು ಒಂದೊಂದ್ಸರಿ ಅಪ್ಡೇಟ್ ನ ನೋಡೋದಾದ್ರೆ ಶೂಟಿಂಗ್ ಹಂತದಲ್ಲಿದೆ ಅಂತ ಅಪ್ಡೇಟ್ ಬಂದ್ರೆ, ಒಂದೊಂದ್ ತೊಡು ಇಲ್ಲ ಇನ್ನ ರಿಟರ್ನ್ ಅಂತ, ಅಂದ್ರೆ ರೈಟಿಂಗ್ ಹಂತದಲ್ಲಿದ್ದಾರೆ ಅಂತ ಬರ್ತಾ ಇದೆ. ಸೊ ಮೇ ಬಿ ಇನ್ನು ರೈಟಿಂಗ್ ಹಂತದಲ್ಲಿ ಇದ್ದು ಅದೇ ಸ್ಟೋರಿನೇ ಧ್ರುವ ಸರ್ಜಾ ಅವರಿಗೆ ಆದ್ರೆ ಸೊ ಹೆಂಗಿರುತ್ತೆ ಒಂದು ಹಾರರ್ ಸಿನಿಮಾದಲ್ಲಿ ಧ್ರುವ ಸರ್ಜಾ ಅವ್ರನ್ನ ನೋಡೋದಕ್ಕೆ. ಸೊ ಸುಮ್ಮನೆ ಹೇಳ್ತಾ ಇದೀನಿ, ಮೇ ಬಿ ಒಂದ್ ವೇಳೆ ಆದ್ರೆ ಹೆಂಗಿರುತ್ತೆ ಅಂತ ಕಮೆಂಟ್ ಅಲ್ಲಿ ತಿಳಿಸಿ ನೀವು ಕೂಡ. So really excited news. Dhruva Sarja ಅವ್ರಿಗೆ ಯಾವ ಸಿನಿಮಾದಿಂದ ಕಮ್ಮಿಯಾಗಿ ಬರುತ್ತೋ ಬಿಡುತ್ತೋ ಅದಂತೂ ನನಗೆ ಗೊತ್ತಿಲ್ಲ. ಬಟ್ ಒಂದಂತೂ ನಿಜ, ಈ ಕಿರಣ್ ರಾಜ್ ಅಂಡ್ ಧ್ರುವ ಸರ್ಜಾ ಅವರ ಕಾಂಬಿನೇಷನ್ ನಲ್ಲಿ ಬರುವಂತ ಸಿನಿಮಾದಿಂದ ಖಂಡಿತ ಸಿಕ್ಸರ್ನ ಬಾರಿಸ್ತಾರೆ ಇವರಿಬ್ರು. ಸೊ ಕಾದ್ ನೋಡೋಣ. ಮೇ ಬಿ ನೆಕ್ಸ್ಟ್ ಬರುವಂತ ಧ್ರುವ ಸರ್ಜಾ ಅವರ ಸಿನಿಮಾ ಅಂದ್ರೆ ಅದು ರಾಜ್ಗುರು ಡೈರೆಕ್ಟ್ ಮಾಡ್ತಾ ಇರುವಂತ ಸಿನಿಮಾನೇ. ಅದಾದ್ಮೇಲೆ ಬರುವಂತದ್ದು ಕಿರಣ್ ರಾಜ್ ಡೈರೆಕ್ಷನ್ ಅಲ್ಲಿ. ಇದನ್ನೆಲ್ಲ ಹೊರತುಪಟ್ಟು ಇನ್ನೊಂದು ಕಾಂಬಿನೇಷನ್ ಸುದ್ದಿಯಲ್ಲಿದೆ, ಅದು ಸೂರ್ಯ ಸರ್ ಅಂಡ್ ಧ್ರುವ ಸರ್ಜಾ ಅವರ ಕಾಂಬಿನೇಷನ್ ಅಲ್ಲಿ ಒಂದು ಸಿನಿಮಾ ಬರ್ತಾ ಇದೆ ಅಂತ. ಸೂರ್ಯ ಸರ್ ಅವರು ಅಂಡ್ ಯುವರಾಜ್ ಕುಮಾರ್ ಅವರಿಗೆ ಸಿನಿಮಾ ಮಾಡ್ಬೇಕಾಗಿತ್ತು. ಅದು ಸಿನಿಮಾದ ಎಲ್ಲಾ ಪೂಜಾ ಕಾರ್ಯಕ್ರಮಗಳು ಒಂದು ಇನ್ನೇನ್ ಸೆಟ್ ಇರೋ ಟೈಮಲ್ಲಿ ಕ್ಯಾನ್ಸಲ್ ಆಗಿದೆ. ಕ್ಯಾನ್ಸಲ್ಗೆ ಅವ್ರದೇ ಆದಂತ ಕಾರಣಾಂತರಗಳು ಇರ್ಬೋದು. ಬಟ್ ಅಲ್ಲಿ ಕ್ಯಾನ್ಸಲ್ ಆದ್ರಿಂದ ಮೇ ಬಿ ಇಲ್ಲಿ ಏನಾದ್ರು ಸ್ಟಾರ್ಟ್ ಆದ್ರೂ ಆಗಿರ್ಬೋದು ಏನು. ಇವಕ್ಕೆಲ್ಲ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಬಂದ್ರೇನೆ ತುಂಬಾ ಚೆನ್ನಾಗಿರುತ್ತೆ. ಮೇ ಬಿ ಆದಷ್ಟು ಬೇಗ ರಾಜ್ಗುರು ಡೈರೆಕ್ಟರ್, ಕೆರೆಬೇಟೆ ಸಿನಿಮಾದ ಡೈರೆಕ್ಟರ್ ಏನಿದೆ ಅಲ್ಲ, ಅವರ ಜೊತೆ ಸಿನಿಮಾ ಆದಷ್ಟು ಬೇಗ ಶುರುವಾಗೋ ಚಾನ್ಸಸ್ ಇದೆ. ಸಿನಿಮಾ ಬರೋದೇ ನಿಜ ಆದ್ರೆ ಮೇ ಬಿ ಇಲ್ಲಿ ಧ್ರುವ ಸರ್ಜಾ ಅವರು ಕೇಳಿ ಒಂದ್ ಸ್ವಲ್ಪ ಸೈಡಿಗೆ ಇಟ್ಟು ಸೊ ಆ ಸಿನಿಮಾ ಟೇಕ್ ಆಫ್ ಆಗುತ್ತೆ. ಧ್ರುವ ಸರ್ಜಾ ಅವರು ಕೂಡ ತುಂಬಾ ಇನ್ವಾಲ್ವ್ ಆಗ್ತಾರೆ. ಮುಂದಿನ ವರ್ಷನೇ ಮೇ ಬಿ ಸಿನಿಮಾ ನೋಡುವ ಚಾನ್ಸಸ್ ತುಂಬಾ ಇರಬಹುದು ಅಂತ ತಿಳ್ಕೊಳ್ತಾ ಇದ್ದೀನಿ. ಸೊ ಗುರುವೇ, ಇಷ್ಟಿತ್ತು ನನಗೆ ಧ್ರುವ ಸರ್ಜಾ ಅವರ ಮುಂದಿನ ಪ್ರಾಜೆಕ್ಟ್ಗಳ ಬಗ್ಗೆ ಹೇಳೋದಕ್ಕೆ. ಇದೇ ತರದ ಒಳ್ಳೆ ಒಳ್ಳೆ ವಿಡಿಯೋಗಳ ಜೊತೆ ಅವಾಗ ಅವಾಗ ಸಿಗ್ತಾ ಇರೋಣ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಳ್ತಾ ಇದೀನಿ. ಒಂದು ವೇಳೆ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ. ನೀವು ಮಾಡುವಂತ ಒಂದೇ ಲೈಕ್ ಇಂದ ಅವಾಗಲೇ ಹೇಳ್ದೆ ತಾನೆ, ಒಂದ್ ಸ್ವಲ್ಪ ಜನಕ್ಕೆ ಹೋಗುತ್ತೆ, ನನಗೂ ಕೂಡ ಹೆಲ್ಪ್ ಆಗುತ್ತೆ. ಇದೇ ತರದ ಒಳ್ಳೆ ಒಳ್ಳೆ ವಿಡಿಯೋಗಳ ಜೊತೆ ನಾವು ನೀವು ಅವಾಗ ಸಿಗ್ತಾ ಇರೋಣ. ಅದಕ್ಕಾಗಿ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀನಿ. ಗುರುವೇ, ಮತ್ತೊಂದು ವಿಡಿಯೋ ಜೊತೆ ಸಿಗೋಣ ಆದಷ್ಟು ಬೇಗ.